3, 2, 1, 0.
Let me congratulate all the teams from ISRO and NASA JPL on this outstanding success.
ನಮಸ್ಕಾರ ಗೆಳೆಯರೇ, ನಿಸಾರ್ ಸ್ಯಾಟಲೈಟು ನಿನ್ನೆಗೆ ಅಂದರೆ ಜುಲೈ 30, 2025ರಂದು ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಯಶಸ್ವಿಯಾಗಿ ಉಡಾವಣೆಯಾಗಿದ್ದು, ಭಾರತ ಮತ್ತು ಅಮೆರಿಕಾದ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇದೊಂದು ಐತಿಹಾಸಿಕ ಕ್ಷಣವಾಗಿದೆ. ಗೆಳೆಯರಿ, ಸ್ಯಾಟಲೈಟ್ ಅನ್ನು ಭಾರತದ ISRO ಮತ್ತು ಅಮೆರಿಕಾದ NASA ಜಂಟಿಯಾಗಿ ಅಭಿವೃದ್ಧಿಪಡಿಸಿದ್ದು, ಇದರ ಪೂರ್ಣ ಹೆಸರು NASA ISRO synthetic aperture radar NISAR ಅಂತ. ಗೆಳೆಯರೇ, ನಿಸಾರ್ ಯಾಕೆ ಮಹತ್ವದ್ದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಶಾರ್ಟ್ ಆಗಿ ನಿಮಗೆ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಸೊ ಗೆಳೆಯರೇ, ನಿಸಾರ್ ಸ್ಯಾಟಲೈಟ್ ಅನ್ನ ಭೂಮಿಯ MRI ಸ್ಕ್ಯಾನರ್ ಅಂತಾನೂ ಕರೆಯಲಾಗ್ತದೆ. ಯಾಕಂದ್ರೆ ಇದು ಭೂಮಿಯ ಮೇಲ್ಮೈಯಲ್ಲಿನ ಅತ್ಯಂತ ಸೂಕ್ಷ್ಮ ಬದಲಾವಣೆಗಳನ್ನು ಪತ್ತೆ ಹಚ್ಚುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಸ್ಯಾಟಲೈಟ್ ಯಾಕಿಷ್ಟು ಮಹತ್ವದ್ದು ಆಗಿದೆ ಅಂದ್ರೆ, ಇದು ಭೂಮಿಯ ಮೇಲಿನ ಆಗ್ತಾ ಇರುವ ಸೆಂಟಿಮೀಟರ್ಗಳಷ್ಟು ಸಣ್ಣ ಬದಲಾವಣೆಗಳನ್ನು ಕೂಡ ಗ್ರಹಿಸಬಲ್ಲದು. ಇದು ಭೂಕಂಪ, ಸುನಾಮಿ, ಜ್ವಾಲಾಮುಖಿ ಮತ್ತು ಭೂಕುಸಿತದಂತಹ ನೈಸರ್ಗಿಕ ವಿಕೋಪಗಳ ಬಗ್ಗೆ ಮುಂಚಿತವಾಗಿ ಎಚ್ಚರಿಕೆ ನೀಡಲು ಸಹಾಯ ಮಾಡ್ತದೆ. ಈ ಉಪಗ್ರಹದಿಂದ ಪಡೆಯುವಂಥ ಮಾಹಿತಿ ವಿಪತ್ತು ನಿರ್ವಹಣೆಯನ್ನ ಹೆಚ್ಚು ಪರಿಣಾಮಕಾರಿ ಮತ್ತು ನಿಖರಗೊಳಿಸುತ್ತದೆ. ಇದರಿಂದ ಜೀವ ಹಾನಿ ಮತ್ತು ಆಸ್ತಿ ಪಾಸ್ತಿ ಹಾನಿಯನ್ನ ಕಡಿಮೆ ಮಾಡಬಹುದು. ಹಾಗೆಯೇ ಗೆಳೆಯರೆ, ನಿಸಾರ್ ಉಪಗ್ರಹ ಉಡಾವಣೆಯಾದ ಇದೇ ದಿನ ರಷ್ಯಾದ ಕಮ್ಚಟ್ಕಾ ಪೆನಿನ್ಸುಲಾ ಬಳಿಯ ಓಕೋಟ್ಸ್ಕ್ ಸಮುದ್ರದಲ್ಲಿ 8.8 ತೀವ್ರತೆಯ ಭೀಕರ ಭೂಕಂಪ ಸಂಭವಿಸಿದೆ. ಈ ಭೂಕಂಪದಿಂದ Russia, Japan, California, Alaska, Solomon ದ್ವೀಪಗಳು, Chile, Ecuador, Peru, Philippines, Guam ಮತ್ತು ನ್ಯೂಜಿಲೆಂಡ್ ಸೇರಿದಂತೆ 12 ದೇಶಗಳಲ್ಲಿ ಸುನಾಮಿ ಆತಂಕ ಸೃಷ್ಟಿಯಾಗಿತ್ತು. ಹಾಗೂ ಈ ಭೂಕಂಪದ ಶಕ್ತಿ ಹಿರೋಶಿಮಾದ ಮೇಲೆ ಹಾಕಲಾದ ಪರಮಾಣು ಬಾಂಬ್ಗಳಿಗೆ ಸಮನಾಗಿತ್ತು. ಕುರಿಲ್ ದ್ವೀಪಗಳಲ್ಲಿ 5 ಮೀಟರ್ ಎತ್ತರದ ಅಲೆಗಳು ಅಪ್ಪಳಿಸಿದವು. ಹಾಗೂ 2011ರಲ್ಲಿ ಫುಕುಶಿಮಾದಲ್ಲಿ ಸಂಭವಿಸಿದ ಸುನಾಮಿಯ ಕಹಿ ನೆನಪುಗಳು ಜನರನ್ನ ಮತ್ತೆ ಕಾಡಿದವು. ಸೊ ಇಂಥ ಸಂದರ್ಭದಲ್ಲಿ ಈ ನಿಸಾರ್ ಉಪಗ್ರಹದ ಮಹತ್ವ ಮತ್ತಷ್ಟು ಹೆಚ್ಚಾಗಿದೆ. ಹಾಗಾದ್ರೆ ಈ ನಿಸಾರ್ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಸೊ ಗೆಳೆಯರೆ, ಭೂಕಂಪಕ್ಕೆ ಮುನ್ನ ಭೂಮಿಯ ಸ್ತರಗಳಲ್ಲಿ ಅಂದ್ರೆ ಫಾಲ್ಟ್ ಲೈನ್ಸ್ಗಳಲ್ಲಿ ಆಗುವ ಸಣ್ಣ ಚಲನೆಗಳನ್ನ ನಿಸಾರ್ ಗುರುತಿಸುತ್ತದೆ. ಇದು ಭೂಕಂಪದ ಸಾಧ್ಯತೆಯನ್ನ ಅಂದಾಜು ಮಾಡಲು ಕೂಡ ನೆರವಾಗ್ತದೆ. ಈ ಭೂಕಂಪದ ನಂತರ ಸಮುದ್ರದಲ್ಲಿನ ಬದಲಾವಣೆಗಳು ಮತ್ತು ಕರಾವಳಿ ಪ್ರದೇಶದ ಪ್ರವಾಹವನ್ನು ಕೂಡ ಇದು ನಿರಂತರವಾಗಿ ಗಮನಿಸಿ ಸುನಾಮಿ ಎಚ್ಚರಿಕೆಯನ್ನ ನೀಡ್ತದೆ. ಜ್ವಾಲಾಮುಖಿಯ ಕೆಳಗೆ ಆಗುವ ಭೂಮಿಯ ಚಲನೆ ಅಥವಾ ಉಬ್ಬುವಿಕೆಯನ್ನ ಪತ್ತೆ ಹಚ್ಚುವ ಮೂಲಕ ಜ್ವಾಲಾಮುಖಿ ಸ್ಫೋಟದ ಬಗ್ಗೆ ಮುಂಚಿತವಾಗಿ ಎಚ್ಚರಿಕೆ ನೀಡಬಹುದು. ಹಾಗೂ ಬೆಟ್ಟಗಳಲ್ಲಿ ಮಣ್ಣಿನ ಚಲನೆ ಅಥವಾ ನದಿಗಳ ನೀರಿನ ಮಟ್ಟವನ್ನ ಅಳೆಯುವ ಮೂಲಕ ಭೂಕುಸಿತ ಮತ್ತು ಪ್ರವಾಹದ ಬಗ್ಗೆ ಎಚ್ಚರಿಕೆ ನೀಡ್ತದೆ.
ಹಾಗಾದ್ರೆ ಭಾರತಕ್ಕೆ ಈ ನಿಸಾರ್ನ ಪ್ರಯೋಜನ ಹೇಗಾಗಲಿದೆ? ಸೊ ನೋಡಿ ಗೆಳೆಯರೆ, ಭಾರತದ ಹಲವು ರಾಜ್ಯಗಳು ಪ್ರವಾಹ ಮತ್ತು ಭೂಕುಸಿತಗಳಿಗೆ ಪದೇ ಪದೇ ತುತ್ತಾಗ್ತವೆ. ಹಾಗಾಗಿ ನಿಸಾರ್ನಿಂದ ಮುಂಚಿತವಾಗಿ ಮಾಹಿತಿ ಲಭ್ಯವಾಗುವುದರಿಂದ ಆ ಪ್ರದೇಶಗಳನ್ನು ಸುರಕ್ಷಿತಗೊಳಿಸಲು ಸಾಧ್ಯವಾಗ್ತದೆ. ಇದರ ಜೊತೆಗೆ ಇದು ಬೆಳೆಗಳ ಸ್ಥಿತಿ ಮತ್ತು ಮಣ್ಣಿನ ತೇವಾಂಶದ ಬಗ್ಗೆಯೂ ಕೂಡ ಮಾಹಿತಿ ನೀಡ್ತದೆ ಹಾಗೂ ಇದು ರೈತರಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಇದರ ತಾಂತ್ರಿಕ ಮಾಹಿತಿ ಬಗ್ಗೆ ಹೇಳುವುದಾದ್ರೆ, ನಿಸಾರ್ ಸ್ಯಾಟಲೈಟ್ ಅನ್ನ ISRO ದ GSLV F-16 rocket ಬಳಸಿ ಉಡಾಯಿಸಲಾಯಿತು. ಹಾಗೂ ಈ GSLV rocket ಸೂರ್ಯ ಸಮಕಾಲೀನ ಕಕ್ಷೆಗೆ ಅಂದ್ರೆ ಸನ್ ಸಿಂಕ್ರೋನಸ್ ಆರ್ಬಿಟ್ ಸ್ಯಾಟಲೈಟ್ ಅನ್ನು ಕಳಿಸಿದ್ದು ಇದೇ ಮೊದಲು. ಈ ಉಪಗ್ರಹದ ತೂಕ 2392ರಿಂದ 2800 ಕೆಜಿ ಇದ್ದು, ಇದು ಒಂದು SUV ಗಾತ್ರದಷ್ಟಿದೆ. ಗೆಳೆಯರೇ, ಈ ಯೋಜನೆಯ ಯಶಸ್ಸು NASA ಮತ್ತು ISRO ಎರಡಕ್ಕೂ ಹೆಮ್ಮೆಯ ಸಂಗತಿಯಾಗಿದ್ದು, ಕೇವಲ ಭಾರತ ಮತ್ತು ಅಮೆರಿಕ ಅಷ್ಟೇ ಅಲ್ಲದೆ ಇದು ಇಡೀ ಜಗತ್ತಿನ ವಿಕೋಪ ನಿರ್ವಹಣೆಯಲ್ಲಿ ದೊಡ್ಡ ಯಶಸ್ಸನ್ನ ತರಲಿದೆ. ಸೊ ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.